ನಮಸ್ತೆ. ಇವತ್ತಿನ ರೀಡಿಂಗ್ ನಮ್ಮ ರಿಲೇಷನ್ಶಿಪ್ಪಲ್ಲಿ ಇವಾಗಿನ ಕರೆಂಟ್ ಫೀಲಿಂಗ್ ಏನಿದೆ, ಹೇಗಿದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಅಂದರೆ ಇವತ್ತು ನಮ್ಮ ಪ್ರೇಮಿ ಅಥವಾ ಹಸ್ಬೆಂಡ್ ಮನಸ್ಸಲ್ಲಿ ಯಾವ ಫೀಲಿಂಗ್ಸ್ ಇದೆ ನಮ್ಮ ಬಗ್ಗೆ ಅನ್ನೋದನ್ನು ಇವತ್ತಿನ ರೀಡಿಂಗ್ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಕಾರ್ಡನ್ನು ಸ್ಪ್ರೆಡ್ ಮಾಡೋಣ. ಓಕೆ, ಇವತ್ತಿನ ನಮ್ಮ ಪ್ರೇಮಿಯ ಮನಸ್ಸಲ್ಲಿ ಯಾವ ಭಾವನೆ ಇದೆ, ಈಗಿನ ಕರೆಂಟ್ ಫೀಲಿಂಗ್ ಏನಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಇವತ್ತಿನ ನಿಮ್ಮ ಪ್ರೇಮಿಯ ಮನಸ್ಸಲ್ಲಿ ಯಾವ ಫೀಲಿಂಗ್ ಇದೆ, ಅವರ ಮನಸ್ಸಲ್ಲಿ ಯಾವ ರೀತಿ ನಿಮ್ಮ ಬಗ್ಗೆ ಯೋಚನೆಗಳಿದ್ದಾವೆ, ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. Two of Pentacle, Eight of Swords, Two of Swords, the Hermit, ಇದು ಸಿಕ್ಸ್ ಆಫ್ ಸ್ವೋರ್ಡ್ಸ್. ಅಂದರೆ ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಅಂದರೆ ಸ್ಟ್ರಾಂಗ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಹಣದಲ್ಲಾಗಿರ್ಬೋದು, ನಿಮ್ಮ ಪ್ರೀತಿ, ನಿಮಗೆ ಪ್ರೀತಿ ತೋರಿಸೋದ್ರಲ್ಲಾಗಿರ್ಬೋದು, ನಿಮ್ಮ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾ ಇದ್ದಾರೆ. ಅಂದರೆ ಅವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ನಿಮ್ಮ ವಿಚಾರದಲ್ಲಿ. ನಿಮ್ಮ ಜೊತೆ ತುಂಬಾ ಕೆಲಸ, ಈ ಕಡೆ ಕೆಲಸ, ಈ ಕಡೆ ನೀವು ಅಂತ ಆ ಥರ ಫೀಲಿಂಗ್ಸ್. ಅವ್ರು ಹೇಗಪ್ಪ ಅಂದರೆ, ನಮ್ಮ ಪ್ರೀತಿನ ನಾವು ಯಾವ ರೀತಿ ಉಳಿಸ್ಕೋಬೇಕು ಅಂದರೆ, ನನ್ನ ಹುಡುಗಿ ಅಥವಾ ನನ್ನ ವೈಫ್ ನನ್ನ ಕೆಲಸದ ಬ್ಯುಸಿಲಿ ನಾನು ಅವರಿಗೆ ತೊಂದರೆ ಕೊಡಬಾರ್ದು. ನನ್ನ ಎಷ್ಟೇ ಕೆಲಸದಲ್ಲಿ ನನಗೆ ತೊಂದರೆ ಆದರೂ ನನ್ನ ಪ್ರೀತಿಗೆ ನಾನು ತೊಂದರೆ ಕೊಡಬಾರ್ದು ಅಂತ ಹೇಳಿ ಅವರು ಎರಡೂ ಕಡೆಯಿಂದನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ಅವ್ರದ್ದು ಎಷ್ಟೇ ಸಮಸ್ಯೆ ಇದ್ದರೂ ಸಹಿತ, ಅವರು ತುಂಬಾ ಸಮಸ್ಯೆಯಲ್ಲಿ ಇದ್ದರೂ ಸಹಿತ ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ತುಂಬಾ ಕಷ್ಟಪಡ್ತಾ ಇದ್ದಾರೆ.
ಇಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು ಯಾರೋ ಈ ವಾರದಲ್ಲಿ ಟ್ರಾವೆಲಿಂಗ್ ಇರ್ಬೋದು. ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ನಿಮ್ಮ ಪ್ರೇಮಿ ನಿಮ್ಮನ್ನು ಯಾವುದಾದ್ರೂ ಟೆಂಪಲ್ ಅಥವಾ ಯಾವುದಾದ್ರೂ ನೀವು ಇಷ್ಟಪಡುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಹೋಗಬಹುದು. ಅವರು ಏನು ಯೋಚನೆ ಮಾಡ್ತಾ ಇದ್ದಾರಪ್ಪ ಅವರ ಮನಸ್ಸಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ. ಇದು ನನ್ನ ಸೋಲ್, ಇದು ನನ್ನ ಜೊತೆ ಇರಬೇಕು, ಇವರು ನನ್ನ ಬಿಟ್ಟು ಎಲ್ಲಿ ಹೋಗಬಾರ್ದು, ನಾನು ಇವರ ಜೊತೆ ಚೆನ್ನಾಗಿರಬೇಕು, ನನ್ನ ಕೆಲಸದ ಅಡೆತಡೆಗಳಲ್ಲಿ ನಾನು ಅವರನ್ನು ಇಗ್ನೋರ್ ಮಾಡಬಾರ್ದು, ನಾನು ಅವರನ್ನು ತುಂಬಾ ಪ್ರೀತಿ ಪ್ರೀತಿಯಿಂದ ನೋಡ್ಕೋಬೇಕು, ಆ ಥರ ನಿಮ್ಮನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ. ಅಂದರೆ ಇಲ್ಲಿ ಟೂ ಆಫ್ ಎಮೋಷ್ನಲಿ ನಿಮ್ಮನ್ನು ಬ್ಯಾಲೆನ್ಸ್ ಮಾಡಿಸ್ತಾ ಇದ್ದಾರೆ. ಅಂದರೆ ನೀವು ಅವರಿಗೋಸ್ಕರ ನೀವು ಕಾಯ್ತಾ ಇರ್ಬೋದು, ನೀವು ಅವರು ನನ್ನ ನನ್ನ ಜೊತೆ ಯಾಕೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ಹೇಳಿ ಅವ್ರ ಜೊತೆ ನೀವು ಜಗಳ ಮಾಡ್ತಿರ್ಬೋದು. ನೀವು ಅವರು ನೀವು ಕರೆದ ತಕ್ಷಣ ಯಾಕೆ ನೀವು ಬರ್ತಾಯಿಲ್ಲ, ನಾನು ಫೋನ್ ಮಾಡಿದ ತಕ್ಷಣ ನೀವು ಯಾಕೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ನೀವು ನನ್ನ ಜೊತೆ ಯಾಕೆ ಸರಿಯಾಗಿ ಮಾತಾಡ್ತಾಯಿಲ್ಲ, ಈ ಥರ ನೀವು ಜಗಳ ಮಾಡ್ತಿರ್ಬೋದು. ಏಕೆಂದರೆ ಅವರು ಆಲ್ರೆಡಿ ಕೆಲಸದ ಬ್ಯುಸಿಲಿ ನಿಮ್ಮನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಆದರೆ ನೀವು ಏನು ಮಾಡ್ತಾಯಿದ್ದೀರ, ನನ್ನನ್ನು ಅವರು ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರ. ಬಟ್ ಅವರು ನಿಮ್ಮನ್ನು ಇಗ್ನೋರ್ ಮಾಡ್ತಾಯಿಲ್ಲ, ಅವರ ಕೆಲಸದ ಬ್ಯುಸಿಯಲ್ಲಿ ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಅವರು ದುಡಿ ಈ ಕಡೆ ದುಡಿಲೂಬೇಕು, ಇತ್ಲಾಗ ಪ್ರೀತಿ ಉಳಿಸ್ಕೊಳ್ಳಬೇಕು. ಅಂದರೆ ನಮ್ಮ ಪ್ರೇಮಿ ಅಥವಾ ನಮ್ಮ ಹಸ್ಬೆಂಡ್ ನಮ್ಮನ್ನು ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಅವ್ರು ದುಡಿಬೇಕು. ಅಲ್ಲಿ ಅವ್ರಿಗೆ ಯಾವ ಥರ ಸಮಸ್ಯೆಗಳಿರುತ್ತೋ ಗೊತ್ತಾಗಲ್ಲ, ಅವ್ರು ಯಾವ ಥರ ಬ್ಯುಸಿ ಇರ್ತಾರೆ ಅನ್ನೋದು ಗೊತ್ತಾಗಲ್ಲ. ಆ ಟೈಮಲ್ಲಿ ನಾವು ಅವ್ರ ಮಧ್ಯೆ ನಾವು ಹೋಗಿ ಜಗಳ ಮಾಡ್ತೀವಿ, ಏ ನೀವು ನನ್ನ ಹೊರಗೆ ಕರ್ಕೊಂಡು ಹೋಗ್ತಾ ಇಲ್ಲ, ನೀವು ನನಗೆ ಪ್ರೀತಿ ತೋರಿಸ್ತಾ ಇಲ್ಲ, ನಮಗೆ ಮೊದಲಿನ ಥರ ಪ್ರೀತಿ ತೋರಿಸ್ತಾ ಇಲ್ಲ, ನನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ. ಇವರು ನಿಮ್ಮ ಸೋಲ್, ಅವರು ಅವರ ಸೋಲ್ ಜರ್ನಿಯಲ್ಲಿ ನೀವಿದ್ದೀರ, ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವೇನು ಮಾಡ್ತಾ ಇದ್ದೀರಾ, ಅವ್ರ ಬಗ್ಗೆ ಕೇವಲ ಮಾತಾಡೋದ್ರಿಂದ ಅವರು ಒಂಟಿಯಾಗಿ ಒಂಥರ ಇಗ್ನೋರಿಂಗ್, ನಾನು ಯಾವುದು ಬೇಡ, ಕೆಲಸ ಬೇಡ, ಹೆಂಡ್ತಿ ಬೇಡ, ಇದು ಯಾರೂ ಬೇಡ ನನಗೆ ಅನ್ನೋ ಪರಿಸ್ಥಿತಿಲಿ ಅವ್ರು ಬಂದರು. ಆದರೂ ಸಹಿತ ನಿಮ್ಮನ್ನು ಅವರು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ, ನಿಮ್ಮನ್ನು ಇಗ್ನೋರ್ ಮಾಡೋಕ್ಕೆ ರೆಡಿ ಇಲ್ಲ. ಏಕೆಂದರೆ ನಿಮಗೆ ಅವರು ತುಂಬ ಸರಿ ಪ್ರಯತ್ನ ಪಟ್ಟು ಹೇಳಿದ್ದಾರೆ, ನನ್ನ ಪರಿಸ್ಥಿತಿ ಹೀಗಿದೆ, ನನ್ನ ಕೆಲಸ ಹೀಗಿದೆ, ನಾನು ನಿಮ್ಮ ನಿನ್ನನ್ನು ತುಂಬಾ ಇಷ್ಟಪಡ್ತೀನಿ, ನಾನು ನಿನ್ನ ಜೊತೆ ಇರೋಕ್ಕೆ ಇಷ್ಟಪಡ್ತೀನಿ, ನಾನು ನೀವು ಚೆನ್ನಾಗಿರೋಣ ಅಂತ ತುಂಬ ಸರಿ ಹೇಳ್ತಾರೆ. ಆದರೆ ನೀವು ಏನು ಮಾಡ್ತಾಯಿದ್ದೀರ, ಅದನ್ನ ಬೇರೆ ಥರನೇ ಅರ್ಥ ಮಾಡ್ಕೊಂಡು ಅವರು ಬೇರೆ ಜೊತೆ ಏನಾದರೂ ಸಂಬಂಧ ಇಟ್ಕೊಂಡಿರ್ಬೋದು, ನನ್ನನ್ನು ಬಿಟ್ಟು ಬೇರೆ ಜೊತೆ ಮಾತಾಡ್ತಿರ್ಬೋದು, ಆ ಥರ ನೀವು ಆ ಥರ ಫೀಲ್ ತಿಳ್ಕೊಂಡಿದ್ದೀರ. ಬಟ್ ಆ ಥರ ಇಲ್ಲಿ ಯಾವುದು ಕಂಡು ಬರ್ತಾ ಇಲ್ಲ. ಅಂದರೆ ನಿಮ್ಮ ಜೊತೆ ಅವರು ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಪ್ರೀತಿಯಿಂದ ಇರೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಆ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿ ನಿಮ್ಮನ್ನು ಖುಷಿ ಪಡಿಸೋಕ್ಕೋಸ್ಕರ ನಿಮ್ಮನ್ನು ಅವರು ಹೊರಗೆ ನೀವು ಇಷ್ಟಪಡುವಂತಹ ಜಾಗಕ್ಕೆ ಕರ್ಕೊಂಡು ಹೋಗುವಂತಹ ಟೈಮ್ ಅಂದರೆ ಸಮಯ ಕಾಯ್ತಾ ಇದ್ದಾರೆ. ಆ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇವಾಗ ನಾವು ಕೆಲಸದ ಬ್ಯುಸಿಯಲ್ಲಿದ್ದಾಗ ಆ ಕೆಲಸ ನಮಗೆ ಆಗದೆ ಆಗಬೇಕು. ಆ ಕೆಲಸದ ಟೈಮಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ನಾವು ಆ ನಿಮ್ಮನ್ನು ಪ್ರೀತಿ ಮಾಡೋಕ್ಕೋಸ್ಕರ, ಅವರು ನಿಮಗೆ ನೀವು ಇಷ್ಟಪಟ್ಟಂಗೆ ಇರೋಕ್ಕೋಸ್ಕರ ಟೈಮ್ ಸಮಯನ ಹುಡುಕ್ತಾ ಇದ್ದಾರೆ. ಆ ಸಮಯ ಸಿಕ್ತು ಅಂದಾಗ, ಅಂದರೆ ಇಲ್ಲಿ ಇನ್ನು ಟೂ ಡೇಸ್ ಅಥವಾ ಟೂ ವೀಕ್ಸ್ ಅಥವಾ ಎರಡು ಎರಡು ತಿಂಗಳು ಅಷ್ಟರೊಳಗೆ ನಿಮ್ಮ ಒಂದು ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಅನ್ನೋದು ಇವತ್ತಿನ ನಿಮ್ಮ ಪ್ರೇಮಿಯ ಕರೆಂಟ್ ಫೀಲಿಂಗ್. ಅಂದರೆ ಅವರ ಮನಸ್ಸಲ್ಲಿ ಈ ಥರ ಫೀಲ್ ಇದೆ. ಅವರು ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ನಿಮಗೆ ಇನ್ನೂ ಹೆಚ್ಚು ಪ್ರೀತಿ ಕೊಡಲು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. Thank you, thank you.